ಎಲ್ರಿಗೂ ನಮಸ್ಕಾರ ರೀ. ಆಳಾಗಬಲ್ಲವನು ಅರಸನಾಗಬಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ರೀ. ನಾನಿಲ್ಲಿ ಇವತ್ತು ಗ್ಯಾಸ್ ಸ್ಟವ್ ಹಚ್ಚದ, ಒಗ್ಗರಣೆ ಹಾಕದೆ ಸುಲಭವಾಗಿ ಮಾಡುವ ಪಲ್ಯ ಮಾಡೋಣ ಬರ್ರಿ. ಇದಕ್ಕೆ ಬಿಸಿ ರೊಟ್ಟಿನ ಬೇಕತ್ತ ಏನಿಲ್ಲ ರೀ. ಕೇವಲ 3 ಸಾಮಗ್ರಿಗಳಿದ್ರೆ ಸಾಕ್ರಿ, ಈ ಪಲ್ಯನ ನಾವು ಮಾಡ್ಬೋದು ರೀ. ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ ನೋಡ್ರಿ, ಯಾವುದೇ ಕಾರಣಕ್ಕೂ ಹಾಳಾಗಲ್ಲ ರೀ. ಮಾಡಾಗ ಒಂದೆರಡು ರೊಟ್ಟಿ ಉಳ್ದ ಉಳಿತಾವೆ ನೋಡ್ರಿ. ಅದ್ರಾಗ ರೈತರು ಮನ್ಯಾಗ ನೋಡ್ರಿ 2 ಮಂದಿ ಹೆಚ್ಚಿಗೆ ಬಂದರೂ ಆರಾಮಾಗಿ ಊಟ ಮಾಡ್ಬೋದು ನೋಡ್ರಿ. ಉಳಿದ ರೊಟ್ಟಿಯಿಂದ ಏನೇನು ಮಾಡ್ಬೋದು ಅಂತ ಮುಂದಿನ ವಿಡಿಯೋದಾಗ ತಿಳಿಸ್ತೀನಿ ರೀ. ಈಗ ಅದ್ರಾಗ ಒಂದು ಉಳಿದ ರೊಟ್ಟಿ ಕಟಕ್ ಮಾಡ್ಕೊಂಡು ಇದಕ್ಕೆ ಒಲೆ ಮ್ಯಾಗ ಇಡ್ಬೇಕತ್ತ ಏನಿಲ್ಲ ರೀ. ಸ್ವಲ್ಪ ಗಾಳಿಗೆ ಇಟ್ಟರು ಇದು ಕಟ್ಟಿ ಆಗ್ತಾವೆ ನೋಡ್ರಿ. ಇದ್ರ ಜೋಡಿ ಹಚ್ಕೊಳಕ್ಕೆ ಪಲ್ಯ ಏನು ಮಾಡೋದು ಅಂದ್ರೆ 2 ಬದ್ನೆಕಾಯಿ, 1 ಟೊಮೆಟೊ ಮತ್ತು 1 ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಉಪ್ಪು, 2 ಚಮಚ ಖಾರದ ಪುಡಿ, 2 ಚಮಚ ಎಣ್ಣೆ ತೊಗೊಂಡೀನಿ ರೀ. ಇವೆಲ್ಲ ಸಣ್ಣಗೆ ಹೋಳ್ಕೊಂಡ ಬದ್ನೆಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ ಏನದ್ರಿ ಇವತ್ತನ್ನೆಲ್ಲನೂ ಸಣ್ಣಗೆ ಹೋಳಿಟ್ಕೊಳ್ಳೋಣ ರೀ. ಹೋಳಿರೋ ಬದ್ನೆಕಾಯಿ, ಉಳ್ಳಾಗಡ್ಡಿ, ಟೊಮೆಟೊಕ್ಕೆ ನಾವಿಲ್ಲಿ ತೊಗೊಂಡಿರೋ ಸ್ವಲ್ಪ ಉಪ್ಪು ಮತ್ತು 2 ಚಮಚ ಖಾರದ ಪುಡಿ, 2 ಚಮಚ ಎಣ್ಣೆನ ಹಾಕ್ಕೊಂಡು ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಈ ರೀತಿ ಮಾಡಿಕೊಟ್ರೆ ನಮ್ಮ ಮನ್ಯಾಗ ಮಕ್ಳು ಹಿಡಿದ ದೊಡ್ಡೋರ್ವರೆಗೂ ಒಂದು ರೊಟ್ಟಿ ಹೆಚ್ಚಿಗೆ ತಿಂತಾರೆ ನೋಡಿರಿ. ಬಿಸಿ ರೊಟ್ಟಿ ಇದ್ರೆ ಬಿಸಿ ರೊಟ್ಟಿ ಜೋಡಿ ರೀ, ಇಲ್ಲ ಕಟಕ್ ರೊಟ್ಟಿ ಇದ್ರೆ ಕಟಕ್ ರೊಟ್ಟಿ ಜೋಡಿ ಮಾಡ್ಕೊಂಡು ತಿನ್ನಿರಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನಮ್ಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮುಂದೆ ಕಾಣುವ ಬೆಲ್ ಬಟನನ್ನು ಒತ್ತಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.